ಹಾಯ್ ಹೆಲೋ ಎಲ್ಲರಿಗೂ Hidden Globe YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸ್ಮಿತಾ. ಇವತ್ತು ನಾನು ತೋರಿಸ್ತಾ ಇರೋದು ಒಂದು super hero mixed special dish. ಇದನ್ನು ತೆಲುಗಿನಲ್ಲಿ ಪೆಸರಟ್ ಉಪ್ಮಾ ಅಂತಲೂ ಕರೀತಾರೆ, ಹಾಗೆ ಕನ್ನಡದಲ್ಲಿ ಕರಿಬೇಕಂತ ಹೇಳಿದ್ರೆ ಹೆಸರುಕಾಳು ಉಪ್ಮಾ ಅಂತ ಹೇಳಿ. ಹೆಸರುಕಾಳು ಉಪ್ಮಾ ಏನಿದೆ ಅದ್ರ ಜೊತೆ ಚಟ್ನಿಯ ಫುಲ್ ಕಾಂಬಿನೇಷನ್ನ ನಾನು ತೋರಿಸ್ತಾ ಇದ್ದೀನಿ. ಹೆಸರು ಕಾಳಂದರೆ ಬರೀ ತಿನ್ನೋದೇ ಅಲ್ಲ, ಇದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ಇದು ಪ್ರೋಟೀನ್ ಪ್ಯಾಕ್ ಆಗಿರೋದು, ಡೈಜೆಷನ್ಗೆ ಸಪೋರ್ಟ್ ಕೊಡತ್ತೆ, ಹಾಗೆ ವೆಯ್ಟ್ ಲಾಸ್ ಫ್ರೆಂಡ್ಲಿ ಕೂಡ ಅಂತ ನೋಡಿದ್ರೆ ಇದು ದೋಸೆಗೆ ಕಂಪೇರ್ ಮಾಡಿದ್ರೆ ಮೇನ್ ಹೆಡ್ ಅಂತಲೇ ಹೇಳ್ಬೋದು ಈ ದೋಸೆನ. ಈ ದೋಸೆ ಇನ್ಸ್ಟ್ಯಾಂಟಾಗಿ ರೆಡಿ ಮಾಡೋಕ್ಕಾಗಲ್ಲ, ಇದು ಮಾಡ್ಕೊಬೇಕಂತ ಹೇಳಿದ್ರೆ ಹಿಂದಿನ ದಿನವೇ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಸೊ ಹೆಸರು ಕಾಳು ಮತ್ತು ಅಕ್ಕಿಯನ್ನು ನಾವು 1 ಕಪ್ ಹೆಸರು ಕಾಳು ತೊಗೊಂಡ್ರೆ 1/4 ಕಪ್ ಅಕ್ಕಿ, ಈ ಥರ ನಾವು ರೇಷಿಯೋದಲ್ಲಿ ನಾವು ನೆನೆಸಿಟ್ಕೊಂಡಿರಬೇಕು. ಬೆಳಗ್ಗೆ ಅಷ್ಟೊತ್ತಿಗೆ ಅದು ನೆಂದಿರತ್ತೆ, ಮೆತ್ತಗಾಗಿರತ್ತೆ. ಅದನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಅದಕ್ಕೆ 3 ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಉಪ್ಮಾ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸಣ್ಣ ಪಾತ್ರೆಗೆ ನಾವು 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ನಾನು ಏನು ಇಂಗ್ರೀಡಿಯೆಂಟ್ಸ್ ಬೇಕೋ ಮೇಲೆ ಮೆನ್ಷನ್ ಮಾಡಿರ್ತೀನಿ. ಈಗ ಕಾಯ್ದಿರೋ ಎಣ್ಣೆಗೆ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಶುಂಠಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. 2 ಹಸಿಮೆಣಸಿನಕಾಯಿ ಸಣ್ಣದಾಗಿ ಹೆಚ್ಕೊಂಡಿದ್ವಿ, ಹಾಗೆ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು, ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕು. ಅಂದರೆ ನಮಗಿದು ಫುಲ್ ಅಂದರೆ ಕಂದು ಬಣ್ಣ ಬರೋ ತನಕ ಬೇಡ, ನಾವು ಜಸ್ಟ್ ಒಂದು 3 ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು. ಅದು ಬೆಂದಾದಮೇಲೆ ಅದಕ್ಕೆ ನಾವು 1 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ನೀರನ್ನು ಹಾಕೊಂಡ ನಂತರ ನಮಗೆ ಎಷ್ಟು ಸಾಲ್ಟ್ ಬೇಕಂದರೆ ಉಪ್ಪು ಎಷ್ಟು ಬೇಕೋ ಅದನ್ನು ನೋಡಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಯಾವಾಗಲೂ ಈ ಉಪ್ಮಾ ಮಾಡಬೇಕು ಅಂತ ಅಂದಾಗ ಉಪ್ಪನ್ನು ಕಡಿಮೆನೇ ಹಾಕ್ಕೊಳ್ತೀವಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ನೀವು ಅಷ್ಟೇ ಮಾಡುವಾಗ ಸ್ವಲ್ಪ ಕಡಿಮೆಯನ್ನು ಹಾಕ್ಕೊಳ್ಳಿ. ನೋಡಿ ಕುದೀತಾ ಇದೆ. ಈ ಟೈಪ್ ಕುದಿ ಬಂದಾಗ ನಾವಿದಕ್ಕೆ ಬೊಂಬಾಯಿ ರವೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಅದು ಹಾಕ್ತಾನೆ ತಿರುವಾಡ್ಕೋಬೇಕು, ಇಲ್ಲ ಅಂದರೆ ಗಂಟಾಗತ್ತೆ. ಇನ್ ಕೇಸ್ ಗಂಟಾಯಿತು ಅಂತ ಹೇಳಿದ್ರು ಅದನ್ನು ನೀಟಾಗಿ ನಾವು ಸ್ಮ್ಯಾಶ್ ಮಾಡಬೇಕು.
ನೋಡಿ, ಇದನ್ನು ಒಂದು 3ರಿಂದ 4 ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ವಿ ಅಂತ ಹೇಳಿದ್ರೆ ನಮ್ಮ ಉಪ್ಮಾ ರೆಡಿಯಾಗಿ ಹೋಗುತ್ತೆ. ಇದನ್ನು ನಾವು ನಾರ್ಮಲ್ಲಾಗಿ ಹಾಗೇನೆ ಬ್ರೇಕ್ಫಾಸ್ಟ್ ಥರ ತಿನ್ಬೋದು, ಇಲ್ಲ ಈ ಕಾಂಬಿನೇಷನ್ ಹೆಸರು ಕಾಳು ದೋಸೆಗೆ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಏನಾದರೂ ಆಂಧ್ರ ಸೈಡ್ ಅಥವಾ ಹೈದ್ರಾಬಾದ್ ಸೈಡ್ ಬಂದ್ರಿ ಅಂತ ಹೇಳಿದ್ರೆ ಫೇಮಸ್ ಅಂತ ಹೇಳಿದ್ರೆ ಇದೇ ಪೆಸರಟ್ಟು ಉಪ್ಮಾ. ನೋಡಿ, ನಮ್ಮದು ಆಲ್ರೆಡಿ ಪೆಸರಟ್ಟು ಉಪ್ಮಾ ರೆಡಿಯಾಗಿ ಹೋಗಿದೆ. ಸೊ ಇದನ್ನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀವಿ. ಈಗ ಚಟ್ನಿ ಮಾಡ್ಕೊಳ್ತಾ ಇದ್ದೀವಿ. ನಾನು ಚಟ್ನಿ ರೆಸಿಪಿನ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಹಳೆ ವೀಡಿಯೋಸಲ್ಲಿ. ಯಾರಾದರೂ ನೋಡಿಲ್ಲ ಅಂತಂದರೆ ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ. ಚಟ್ನಿಗೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶೇಂಗಾ ಬೀಜನ ಹಾಗೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಶೇಂಗಾ ಬೇಯೋದು ಗೊತ್ತಾಗಬೇಕಂದ್ರೆ ಅದು ಸ್ಪ್ಲಿಟ್ ಆಗ್ತಾ ಹೋಗುತ್ತೆ, ಅದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ಲೋ ಅಂತ ಹೇಳಿ. ಕರಿಬೇವಿನ ಸೊಪ್ಪು ಆಪ್ಷನಲ್, ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಹಾಗೆ ಬಿಡ್ಬೋದು. ಸೊ ಇದನ್ನು ನಾವು ಆರಿದ ಮೇಲೆ ಜಾರಿಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ಅಂತ ಹೇಳಿದರೆ ರುಚಿಯಾಗಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸಿ ಮಾಡಿ ಇಟ್ಕೊಳ್ತೀವಿ. ಚಟ್ನಿ ರುಬ್ಬಿದ ನಂತರ ಅದಕ್ಕೆ ನಾವು ಒಗ್ಗರಣೆ ಮಾಡ್ಕೊತಾ ಇದ್ದೀವಿ. ಒಗ್ಗರಣೆಗೆ ಏನು ಬೇಕಂತ ಹೇಳಿದ್ರೆ ಒಂದು ಸಣ್ಣ ಕಪ್ಪಲ್ಲಿ ನಾವು 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಗೆ ಉದ್ದಿನ ಬೇಳೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಕರಿಬೇವಿನ ಸೊಪ್ಪು, ಇನ್ ಕೇಸ್ ಒಣಗಿದ ಮೆಣಸಿನಕಾಯಿ ಆಪ್ಷನಲ್, ನಾವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೆ ಬಿಡ್ಬೋದು. ಅದನ್ನು ಹಾಕಿ ನಾವು ಫ್ರೈ ಮಾಡಿದ್ವಿ, ಅದನ್ನು ಒಗ್ಗರಣೆ ಹಾಕಿದ್ವಿ ಅಂತ ಹೇಳಿದ್ರೆ ನಮ್ಮ ಚಟ್ನಿ ರೆಡಿಯಾಗಿ ಹೋಗುತ್ತೆ. ಮೊದಲು ಏನು ದೋಸೆ ಹಿಟ್ಟನ್ನು ಕೂಡ ಮಿಕ್ಸಿ ಮಾಡಿ ರುಬ್ಬಿಟ್ಕೊಂಡಿದ್ವಲ್ಲ, ಇವಾಗ ದೋಸೆ ಹಾಕೊಳ್ಳುವ. ನಾವು ಇದು ಕನ್ಸಿಸ್ಟೆನ್ಸಿ ತುಂಬ ನೀರಾಗಿ ಮಾಡ್ಕೊಳ್ಬಾರ್ದು, ಗಟ್ಟಿನೇ ಇರಬೇಕು. ಸೊ ಈ ಥರ ನಾವು ದೋಸೆಯನ್ನು ಹಾಕಿ ಅದ್ರ ಮೇಲೆ ನಾವು 3ರಿಂದ 4 ಡ್ರಾಪ್ ಎಣ್ಣೆಯನ್ನು ಹಾಕೊಂಡು ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು, ಆವಾಗ ನಮಗೆ ಕ್ರಿಸ್ಪಿ ಥರ ಬರುತ್ತೆ. ಇದು ಎರಡು ಸೈಡ್ ಬೆಂದಾದ ಮೇಲೆ ನಾವು ಏನು ಉಪ್ಮಾವನ್ನು ಮಾಡಿಟ್ಕೊಂಡಿದ್ವಿ ಅದನ್ನು ನಾವು ಮಧ್ಯ ಹಾಕೊಂಡು ಅದನ್ನು ಫೋಲ್ಡ್ ಮಾಡಿದ್ವಿ ಅಂತ ಹೇಳಿದರೆ ನಮ್ಮ ಹೋಟೆಲ್ ಸ್ಟೈಲ್ ಪೆಸರಟ್ಟು ಉಪ್ಮಾ ರೆಡಿಯಾಗಿದೆ. ಹಾಗೆ ಇದನ್ನು ನಾವು ಆನಿಯನ್ ದೋಸೆ ಥರನೂ ಮಾಡ್ಕೊಳ್ಬೋದು. ಅದಕ್ಕೆ ನಾನಿಲ್ಲಿ ಆನಿಯನ್ ದೋಸೆನೂ ಹೇಗಂದರೆ ಜಸ್ಟ್ ಒಂದು ಆನಿಯನ್ನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಇದೇ ಥರ ನಾವು ಏನು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀವಿ, ದೋಸೆಯನ್ನು ಹಾಕ್ಕೊಂಡು ಮಧ್ಯ ಈರುಳ್ಳಿಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು.
ನಮಗೆ ಅದು ಬೆಂದಿರೋದು ಗೊತ್ತಾಗತ್ತೆ. ಆ ನಂತರ ಅದನ್ನು ನಾವು ಫೋಲ್ಡ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಇವನ್ ಆನಿಯನ್ ಪೆಸರಟ್ಟು ದೋಸೆನೂ ಕೂಡ ರೆಡಿಯಾಗಿದೆ. ನೋಡಿ, ಇಷ್ಟು ಈಸಿಯಾಗಿ ಪೆಸರಟ್ಟು ಉಪ್ಮಾನ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.